Hello, hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಲ್ವಾ? ನಾನು ಕೂಡ ಆರಾಮಾಗಿದ್ದೇನೆ. ಇವತ್ತು ನನ್ನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ ಗುಲಾಬಿ, ನೋಡಿ ಗುಲಾಬಿ ಎಲ್ಲ ಎಷ್ಟಾಗಿದೆ ನೋಡಿ. ವೈಟ್ ಮತ್ತು ರೆಡ್ ಮಿಕ್ಸ್ ಆಗಿ ಉಂಟು ಗುಲಾಬಿ, ತುಂಬ ಆಗಿದೆ ಗುಲಾಬಿ. ಅದು ಕೂಡ ದೊಡ್ಡ ದೊಡ್ಡ ಗುಲಾಬಿಗಳು ಕಾಣ್ತಾ ಉಂಟಲ್ವ ನಿಮಗೆ? ಮತ್ತು ಇಲ್ಲೊಂದು ನೋಡಿ ಪುಷ್ಪದಳ ಅಂತ ವೈಟಲ್ಲಿ ಬಂದಿದೆ. ಇದರಲ್ಲಿ ಪಿಂಕ್ ಕಲರ್ ಒಂದು ಇತ್ತು, ಅದು ಇಲ್ಲ ಈಗ, ಎಲ್ಲ ಮಳೆಗೆಲ್ಲ ಹೋಗಿದೆ. ತುಳಸಿ ಗಿಡ ನೋಡಿ, ಬ್ಲ್ಯಾಕ್ ಕಲರ್, ಈ ಮಕ್ಕಳಿಗೆಲ್ಲ ಒಳ್ಳೆಯದು ಇದರದ್ದು ಚಿಹ್ನೆ ಮಾತ್ರ ಎಲ್ಲ ಹಾಕ್ತೇವಲ್ಲ ಹಾಗೆ. ಗುಲಾಬಿ ಅಂತ ತುಂಬ ಆಗಿದೆ ಗುಲಾಬಿ, ಎರಡು ಮೂರು ಸೈಡ್ ಉಂಟು ಗುಲಾಬಿ ಎಲ್ಲ. ಮತ್ತು ಇದೆಲ್ಲ ವೈಟ್ ಗುಲಾಬಿ ಇದೆಲ್ಲ ನೋಡಿ ಎಲ್ಲ ಇದಾಗಿದೆ. ಈಗಂತೂ ಮಳೆಗಾಲಕ್ಕೆಲ್ಲ ಗಿಡಗಳೆಲ್ಲ ಕಟ್ ಮಾಡಿದಾರಪ್ಪ. ಇಲ್ಲಿಂದ ನೋಡಿ ಮೆಣಸು ನೋಡಿ ಅಂತ, ಇದು ವೈಟ್ ಮೆಣಸು ಎಷ್ಟು ಆಗಿದೆ ನೋಡಿ. ಗಿಡ ಕಾಣುವುದಿಲ್ಲ, ಅಷ್ಟು ಆಗಿದೆ ಮೆಣಸು ನೋಡಿ, ಎಷ್ಟು ದೊಡ್ಡ ದೊಡ್ಡ ಮೆಣಸು ಉಂಟು ನೋಡಿ. ಮತ್ತು ಇದು ಒಂಥರ ಇದು ಸಾಂಬ್ರಾಣಿ ಎಲೆ ಅಂತ, ಮಕ್ಕಳಿಗೆಲ್ಲ ಒಳ್ಳೆಯದು. ಅದರದ್ದು ರಸ ಎಲ್ಲ ಹಾಕಿದರೆ ಶೀತ ಎಲ್ಲ ಆಗಿರ್ತದೆ ಆವಾಗ. ಮತ್ತು ಇಲ್ಲಿ ಎಲ್ಲ ಇಲ್ಲ ಫುಲ್ಲು ಮನೆ ಮನೆ ಎಲ್ಲ ಹತ್ತಿರ ಹತ್ತಿರ ಉಂಟು. ಎಲ್ಲ ಟೈಮ್ ಆಗೋದು ಗೊತ್ತೇ ಆಗೋದಿಲ್ಲ, ಬೇಜಾರಾಗೋದಿಲ್ಲ. ಮನೆಯೆಲ್ಲ ಫುಲ್ಲು ಹತ್ತಿರ ಹತ್ತಿರ. ಅದೆಲ್ಲ ಚಿಕ್ಕಮ್ಮನ ಮನೆ ಕೂಡ ಕಾಣ್ತಾ ಉಂಟು ನಮ್ಮದು. ಮತ್ತು ಗಾಳಿ ನೋಡಿ, ತುಂಬ ಮಳೆ, ಗಾಳಿ ಮಳೆ ಎಲ್ಲ ಉಂಟು ಒಟ್ಟಿಗೆ. ನಮ್ಮ ಮನೆಯಲ್ಲಿ ಹೂವಿನ ಗಿಡ ಎಲ್ಲ ತುಂಬ ಉಂಟು. ಹೂವಿನ ಗಿಡ ಮತ್ತು ಎಲ್ಲ ಫ್ರೂಟ್ಸ್ ಇದು ಗಿಡ ಎಲ್ಲ ಉಂಟು. ಹಾಗೆ ನೋಡಿ, ಇದು ಲಿಂಬೆ, ಲಿಂಬೆದು ಗಿಡ ನೋಡಿ. ಲಿಂಬೆ ಆಗಲಿಲ್ಲ, ಗಿಡ ಮಾತ್ರ ಚಂದ ಬಂದಿದೆ ನೋಡಿ. ಇದೊಂಥರ ನೋಡಿ ದಾಸವಾಳದ್ದು,
ಇದೊಂದು ದಾಸವಾಳ ನೋಡಿ, ಒಂಥರ ಪಿಂಕ್ ಕಲರ್
ಕಲರ್ ಇದು ಉಂಟು ದಾಸವಾಳದ್ದು. ಇದರಲ್ಲಿ ಕೂಡ ತುಂಬ ಉಂಟು. ಇದು ಕರಿಮೆಣಸು ಉಂಟಲ್ವ, ಅದರದ್ದು ಗಿಡ ತೆಂಗಿನ ಮರಕ್ಕೆ ಹೋಗಿದೆ ನೋಡಿ. ಇದರಲ್ಲಿ ಆಗಿದೆ ಕರಿಮೆಣಸು, ಅಲ್ಲಿ ಮೇಲೆ ಉಂಟು, ನಿಮ್ಗೆ ಕಾಣ್ತದೆ ಇಲ್ವೋ ಗೊತ್ತಿಲ್ಲ ನೋಡಿ. ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೆ ಈವ್ನಿಂಗ್ ಅಲ್ವಾ, ಹಾಗೆ ಸರಿ ಬರ್ತಾ ಇಲ್ಲ, ಮಳೆ ಕೂಡ ಉಂಟು ಹಾಗೆ.
ಇವಾಗ ನೋಡಿ ORS ಕುಡಿತಾ ಇದ್ದೇನೆ. ಸ್ವಲ್ಪ ವೀಕ್ನೆಸ್ ಎಲ್ಲ ಆಗಿದೆ ಅಲ್ವಾ, ಹಾಗೆ ಡೈಲಿ ದಿನಕ್ಕೊಂದು ಕುಡಿತಾ ಇದ್ದೇನೆ. ಇಲ್ಲಿಂದ ಬಾದಾಮ್ ಹಾಲು ಕೂಡ ಉಂಟು, ಅದನ್ನು ತಗೊಂಡದ್ದು ಅಷ್ಟೇ. ನಾನು ಇದನ್ನು ಡೈಲಿ ಒಂದೊಂದು ಕುಡಿತಾ ಇದ್ದೇನೆ. ORS healthy ಕೂಡ ಒಳ್ಳೆಯದು, ವೀಕ್ನೆಸ್ ಎಲ್ಲ ಆದವರು ಕುಡಿಬೇಕು.
ಸ್ವಲ್ಪ ಹೆಲ್ತ್ ಸರಿ ಆಗ್ತಾ ಉಂಟು.
ನಮ್ಮದು ಆಟೋ ನೋಡಿ, ಆಟೋದು ಗತಿ ನೋಡಿ ಅದದ್ದು. ಕಾರಿನವನು ಬಂದು ಹೊಡೆದು ಹೋದ, ಎಲ್ಲ ಇದು ಮಾಡಿ ಹೋಗಿದ್ದಾರೆ ನೋಡಿ ಆಟೋ. ಅಪ್ಪ ಬಾಡಿಗೆ ಹೋಗಿದ್ರು ಮ್ಯಾಂಗ್ಳೂರಿಗೆ ನೈಟ್. ಇವಾಗ ಮಾರ್ನಿಂಗ್ ನೋಡುವಾಗ ನೋಡಿ ಆಟೋದ ಪರಿಸ್ಥಿತಿ ನೋಡಿ ಅಂತೆ. ಒಂದು ಸೈಡ್ ಇದು ಲೈಟು ಎಲ್ಲವನ್ನು ಇದು ಮಾಡಿ ಬಿಟ್ಟಿದ್ದಾರೆ. ನಿಂತ ಆಟೋವನ್ನೇ ಆಟೋಕ್ಕೆ ಬಂದು ಕಾರಿನವನು ಗುದ್ದಿದ್ದಾನೆ ನೋಡಿ. ಅವನು ಕುಡಿದು ಡ್ರೈವಿಂಗ್ ಎಲ್ಲ ಮಾಡಿದಂತೆ. ಹಾಗೆ ನೋಡಿ, ಇವಾಗ ಅಪ್ಪ ಇದು ಗ್ಯಾರೇಜಿಗೆ ಹೊರಡ್ತಾ ಇದ್ದಾರೆ ಆಟೋ ತಗೊಂಡು. ನೋಡುವಾಗನೇ ಬೇಜಾರಾಗ್ತದೆ ಆಟೋಗೆ. ಪ್ಲೀಸ್ ಯಾರು ಕೂಡ ಈ ವಿಡಿಯೋ ನೋಡ್ತಿದ್ದೀರಾ, ಕುಡಿದು ಎಲ್ಲ ಡ್ರೈವಿಂಗ್ ಮಾಡಬೇಡಿ. ನೀವು ನಿಮಗೆ ಅಲ್ಲ, ಬೇರೆಯವರಿಗೆ ಕೂಡ ಪ್ರಾಬ್ಲಮ್ಮೇ. ಹಾಗೆ ಕೆಲವೊಬ್ಬರು ಎಂತ ಇಂಥ ಇಲ್ಲ ಡ್ರೈವಿಂಗ್ ಎಲ್ಲ ಮಾಡೋದಂದರೆ ಒಟ್ರಾಸಿ ಎಲ್ಲ ಹೋಗ್ತಾರೆ ರೋಡಲ್ಲಿ. ಅಂದರೆ ಅವರಿಗೆ ಜೀವದ ಮೇಲೆ ಆಸೆನೇ ಇರುವುದಿಲ್ಲ. ಬೇರೆಯವರಿಗೆ ಹಾಗೆಲ್ಲ, ನಿಮ್ಮ ಎದುರು ಇರುವ ಗಾಡಿನವರಿಗೆ ಹಾಗೆಲ್ಲ, ಅವರಿಗೆ ಎಲ್ಲ ಅಂದರೆ ಫ್ಯಾಮಿಲಿ ಎಲ್ಲ ಇರ್ತದೆ. ಸ್ವಲ್ಪ ನೋಡ್ಕೊಂಡು ಡ್ರೈವಿಂಗ್ ಮಾಡಿ, ಮತ್ತು ಕುಡ್ದೆಲ್ಲ ಡ್ರೈವಿಂಗ್ ಮಾಡಲಿಕ್ಕೆ ಹೋಗಬೇಡಿ ಅಂತ ನಾನು ಈ ವಿಡಿಯೋದಲ್ಲಿ ಒಂದು ಚಿಕ್ಕ ಒಂದು ಮಾಹಿತಿ ಕೊಟ್ಟಿದ್ದೇನೆ ಅಷ್ಟೇ. ನೋಡಿ, ಬೇಜಾರಾಗ್ತದೆ ನೋಡುವಾಗ. ಅಂದರೆ ಅಪ್ಪ ಎಷ್ಟು ಕೇರ್ ಮಾಡ್ತಾರೆ ಗೊತ್ತುಂಟಾ ನಿಮಗೆ? ಗಾಡಿ ನೋಡುವಾಗ ಗೊತ್ತಾಗಿರ್ಬೋದು ಹೇಗೆ ಎಷ್ಟು ನೀಟ್ನೆಸ್ ಆಗಿ ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ. ಅಷ್ಟು ಕೂಡ ಅಪ್ಪ ಒಂದು ಕೇರ್ ಮಾಡ್ತಾರೆ ಗಾಡಿಯನ್ನು. ಅವರಿಗೆ ತುಂಬ ಬೇಜಾರಾಗಿದೆ. ಹಾಗೆ ಗಾಡಿ ನೋಡಿ ನಮಗೆ ಕೂಡ ಅಷ್ಟು ಬೇಜಾರಾಗಿದೆ ನೋಡಿ. ಏನಾದರೂ ಹೆಚ್ಚು ಕಡಿಮೆ ಆಗ್ತಿದ್ರೆ ಏನು ಆಗ್ತಿತ್ತಲ್ವ.
ಇವಾಗ ಪುನಃ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ನೋಡಿ. ನಾನು ಇದು ಮನೆ ಹತ್ತಿರ ಒಂದು ಬೇಕ್ರಿ ಉಂಟು, ಅಲ್ಲಿಗೆ ಹೋಗಿದ್ದೆ ಏನಾದರೂ ಸ್ನ್ಯಾಕ್ಸ್ ತರುವ ಅಂತ. ಇಲ್ಲಿ ಸಮೋಸ ಇತ್ತು, ಅದನ್ನು ತಗೊಂಡೆ ನೋಡಿ. ಅಂದರೆ ಈಗ ನಮ್ಮೂರಲ್ಲೆಲ್ಲ ಬೇಕ್ರಿ ಎಲ್ಲ ಓಪನ್ ಆಗಿದೆ. ಇಲ್ಲಾಂದರೆ ನಾವು ಬೆಳ್ತಂಗಡಿ ಹೋಗಬೇಕಿತ್ತು. ಈಗ ಹಾಗೆಲ್ಲ ಎಲ್ಲ ಉಂಟು ಇದರಲ್ಲಿ ಇಲ್ಲಿ ಬೇಕ್ರಿಯಲ್ಲಿ ನೋಡಿ. ನಾನೇನು ತಗೊಳ್ಳಿಲ್ಲ, ಸಮೋಸ ಒಂದು ತಗೊಂಡು ಬಂದೆ ನೋಡಿ.
ಬೇಕ್ರಿಗೆ ಹೋಗಿ ತಗೊಂಡು ಬಂದೆ ಸಮೋಸ ನೋಡಿ. ಇದರಲ್ಲಿ 10 ಪೀಸ್ ಉಂಟು, ಒಳ್ಳೆ ಕ್ರಿಸ್ಪಿಯಾಗಿ ಉಂಟು. ಈಗ ಎಲ್ರಿಗೆ ಒಂದೊಂದು ಕೊಡುವ. ನೋಡಿ, ಕಿವಿ ಹಣ್ಣು ಇನ್ನು ಒಂದು ಉಂಟು ಇದರಲ್ಲಿ. ಎರಡು ತಿಂದೆ, ಮೂರು ಮೂರು ಬರ್ತದೆ ಬಾಕ್ಸಲ್ಲಿ. ಇವಾಗ ಬಾಕ್ಸಿಗೆ ಎಷ್ಟು ಗೊತ್ತುಂಟ? 150, 3 ಪೀಸ್ ಸಿಗ್ತದೆ. ಮತ್ತು ಇದು ಬ್ಲಡ್ ಎಲ್ಲ ಪ್ರಾಬ್ಲಮ್ ಇರ್ತದಲ್ವ, ಬ್ಲಡ್ ಎಲ್ಲ ಕಮ್ಮಿ ಆಗಿರ್ತದೆ, ಅಂಥವರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು ಕಿವಿ ಫ್ರೂಟ್ಸ್. ಒಂಥರ ಇದು ಮೆಡಿಸನ್ ಥರನೇ, ಹೆಲ್ತಿಗೆಲ್ಲ ಒಳ್ಳೆಯದು ಇದು. ಹಾಗೆ ಮತ್ತು ಇಲ್ಲಿ ಮಳೆ ನೋಡಿ, ಫುಲ್ಲು ಮಳೆ. ಬೆಳ್ತಂಗಡಿಯಲ್ಲಿ ಫುಲ್ಲು ಮಳೆ ನೋಡಿ. ನಾನು ಬಂದ ದಿವಸದಿಂದ ಶುರುವಾಗಿದೆ, 3-4 ದಿವಸ ಆಯಿತು ಫುಲ್ಲು ಮಳೆ. ಎಲ್ಲಿ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಮಳೆ ಉಂಟು.
ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Okay, bye bye, take care.